ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಕೊಳ್ಳೇಗಾಲ ಮಾಜಿ ಶಾಸಕರಾದ ಜಿ ಎನ್ ನಂಜುಂಡಸ್ವಾಮಿ ಅವರಿಗೆ 63ನೇ ಹುಟ್ಟುಹಬ್ಬದ ಸಂಭ್ರಮ. ಈ ಸಂಭ್ರಮದ ಅಂಗವಾಗಿ ಅವರ ನಿವಾಸಕ್ಕೆ ಸುದ್ದಿ ತಿಳಿದಂತೆ ಅವರು ಬಂದಿದ್ದಂತಹ ಅವರು ಕೊಳ್ಳೇಗಾಲ ನಿವಾಸಕ್ಕೆ ಅವರು ಶುಕ್ರವಾರ ರಾತ್ರಿ ಬಂದ ಈ ಸುದ್ದಿ ತಿಳಿದ ಅಪಾರ ಬೆಂಬಲಿಗರು ಶನಿವಾರ ಬೆಳಿಗ್ಗೆ ಅವರ ನಿವಾಸಕ್ಕೆ ಧಾವಿಸಿ ಕೇಕ್ ಕಟ್ ಮಾಡುವುದರ ಮೂಲಕ, ಸಿಹಿ ತಿನ್ನಿಸುವುದರ ಮೂಲಕ, ಫಲಪುಷ್ಪದ ತಾಂಬೂಲ ನೀಡುವುದರ ಮೂಲಕ ಅವರ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಿದರು. ಅಪಾರ ಬೆಂಬಲಿಗರು ಚಾಮರಾಜನಗರ ಇತರ ಭಾಗಗಳಿಂದ ಮತ್ತು ಎಚ್ ಡಿ ಕೋಟೆ, ನರಸೀಪುರ, ಕೊಳ್ಳೇಗಾಲ, ನಂಜನಗೂಡು ಮತ್ತು ವಿವಿಧ ಭಾಗಗಳಿಂದ ಬಂದಿದ್ದಂತಹ ಅವರ ಬೆಂಬಲಿಗರು ಅವರಿಗೆ ಹುಟ್ಟುಹಬ್ಬದ ಸಂಭ್ರಮವನ್ನು ಶುಭ ಹಾರೈಸುತ್ತಾ ಈ ಸಂದರ್ಭದಲ್ಲಿ ಅವರಿಗೆ ಸಿಹಿ ತಿನ್ನಿಸುವುದರ ಮೂಲಕ ಅಪಾರ ಬೆಂಬಲಿಗರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಅವರ ನಿವಾಸಕ್ಕೆ ಪ್ರಮುಖ ಕಾರು ಅಪಘಾತಕ್ಕೀಡಾದ ಹಿನ್ನೆಲೆಯಲ್ಲಿ ಅವರ ನಿವಾಸಕ್ಕೆ ಬಂದಿದ್ದಂತಹ ಅಪಾರ ಬೆಂಬಲಿಗರು ಅವರ ಆರೋಗ್ಯವನ್ನು ವಿಚಾರಿಸಿ ಅವರಿಗೆ ಒಂದಷ್ಟು ಆತ್ಮಸ್ಥೈರ್ಯ ತುಂಬುವ ಕೆಲಸವನ್ನು ಮಾಡಿ. ಒಂದೆಡೆ ಚಾಮರಾಜನಗರ ಕಾಂಗ್ರೆಸ್ ಟಿಕೆಟ್, ಲೋಕಸಭಾ ಟಿಕೆಟ್ ವಂಚಿತರಾಗಿದ್ದು, ಇತ್ತೀಚೆಗೆ MLC ticket ಸಹ ವಂಚಿತವಾಗಿದ್ದು, ಮೇ 6ನೇ ತಾರೀಕು ಈ ಕಡೆ ಕಾರು ಅಪಘಾತಕ್ಕೀಡಾಗಿದ್ದು, ಒಂದು ದುರದೃಷ್ಟವಶಾತ್ ಅವರಿಗೆ ರಾಜಕೀಯ ಅದೃಷ್ಟವಶಾತ್ ಇಲ್ಲ ಎಂಬುದರ ಬಗ್ಗೆ ಈ ಬಾರಿ ಇಂಥ ನಡುವೆ ಟಿಕೆಟ್ ವಂಚಿತ ನಡುವೆ ಮತ್ತೊಂದು ಕಾರು ಅಪಘಾತ ಸಂದರ್ಭದಲ್ಲಿ ಅವರಿಗೆ ಅಪಾರ ಬೆಂಬಲಿಗರು ಅವರಿಗೆ ಕೆಲವೊಂದು ಕರೆ ಮಾಡುವುದು, ಕೆಲವರು ಆಸ್ಪತ್ರೆಗೆ ಧಾವಿಸುವುದು ಹಿನ್ನೆಲೆಯಲ್ಲಿ ಕಳೆದ ಒಂದು ತಿಂಗಳಿಂದ ಅವರ ನಿವಾಸಕ್ಕೆ ಅವರು ಸಾರ್ವಜನಿಕವಾಗಿ ಯಾರಿಗೂ ಕೂಡ ಹೆಚ್ಚಿಗೆ ಭೇಟಿಯಾಗಿರಲಿಲ್ಲ. ಆದರೂ ಕೂಡ ಇವತ್ತು ಈ ಬಾರಿ ತಮ್ಮ ಹುಟ್ಟುಹಬ್ಬವನ್ನು ಮಾಡೋದು ಬೇಡ ಅಂತ ಹೇಳಿ ಎಲ್ರಿಗೂ ಹೇಳಿದರು. ಅಲ್ಲಲ್ಲಿ ಅವರಿಗೆ ಬೇಕಾದ ಬೆಂಬಲಿಗರು ಅಲ್ಲಲ್ಲಿ ಅವರ ಹುಟ್ಟುಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಿದ್ದಾರೆ. ಈ ಕೆಲವು ಕಡೆ ಚಾಮರಾಜನಗರ, ಎಚ್ ಡಿ ಕೋಟೆ ಕಡೆ ಎಲ್ಲ ಅವರ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಅದರ ಸಂಬಂಧವಾಗಿ ಪಾನಕ, ಮಜ್ಜಿಗೆ ಮತ್ತು ಇತರ ಸಿಹಿ ತಿನಿಸುವುದು ಮತ್ತು ಆಸ್ಪತ್ರೆಗೆ ಹಣ್ಣು ಹಂಪಲು ವಿತರಣೆ ಮಾಡುವ ಕೆಲಸವನ್ನು ಸಹ ಮಾಡಿದ್ದಾರೆ ಅವರ ಬೆಂಬಲಿಗರು. ಪ್ರಮುಖವಾಗಿ ಅವರ ನಿವಾಸಕ್ಕೆ ಬಂದಿದ್ದಂತಹ ಅಪಾರ ಬೆಂಬಲಿಗರು ವಿವಿಧ ಕಡೆಯಿಂದ ಅವರಿಗೆ ಹುಟ್ಟುಹಬ್ಬದ ಶುಭ ಹಾರೈಕೆಗಳನ್ನು ಮಾಡುವುದರ ಮೂಲಕ ಅವರಿಗೆ ಆತ್ಮಸ್ಥೈರ್ಯವನ್ನು ತುಂಬಿದ್ದಾರೆ. ಪ್ರಮುಖವಾಗಿ ವಾಟರ್ ಶ್ರೀಗಳು ಕರೆ ಮಾಡಿ ಅವರ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಿದ್ದಾರೆ ಮತ್ತು ವಿವಿಧ ಗಣ್ಯರುಗಳು, ರಾಜ್ಯ ರಾಜಕೀಯದ ವಿವಿಧ ಗಣ್ಯರುಗಳು, ಮುಖಂಡರುಗಳು ಅವರ ಮತ್ತು ಸ್ಥಳೀಯ ಚಾಮರಾಜನಗರ ವಿವಿಧ ಭಾಗಗಳಿಂದ ಬಂದಿರುವಂಥ ಅಪಾರ ಕಾಂಗ್ರೆಸ್ ಮುಖಂಡರುಗಳು, ವಿವಿಧ ಪಕ್ಷಗಳಿರುವಂಥ ಅವರ ಸ್ನೇಹಿತರು, ಆತ್ಮೀಯರು, ಹಿತೈಷಿಗಳು ಸೇರಿದಂತೆ ಅಪಾರ ಬೆಂಬಲಿಗರು ನಿವಾಸಕ್ಕೆ ತೆರಳಿ ಅವರಿಗೆ ಪುಷ್ಪಗುಚ್ಛ ಮತ್ತು ಪುಷ್ಪವನ್ನು ನೀಡುವುದರ ಮೂಲಕ, ಕೇಕ್ ಕಟ್ ಮಾಡುವುದರ ಮೂಲಕ, ಸಿಹಿ ತಿನ್ನಿಸುವುದರ ಮೂಲಕ ಶುಭ ಹಾರೈಸಿದ್ದಾರೆ. ಪ್ರಮುಖವಾಗಿ ಚಾಮುಲ್ ಅಧ್ಯಕ್ಷರಾದಂತಹ YC Nagendra ಸೇರಿದಂತೆ ವಿವಿಧ ಭಾಗದಿಂದ ಬಂದಿದ್ದಂತಹ ಇನ್ನೂ ಅನೇಕ ಮುಖಂಡರುಗಳು, ಗಣ್ಯರು, ವಿವಿಧ ಚುನಾಯಿತ ಮಾಜಿ ಚುನಾಯಿತ ಪ್ರತಿನಿಧಿಗಳು, ಹಾಲಿ ಚುನಾಯಿತ ಪ್ರತಿನಿಧಿಗಳು ಅವರಿಗೆ ಖುದ್ದಾಗಿ ಭೇಟಿ ನೀಡಿ ಕೆಲವೊಂದು ಸಂದರ್ಭದಲ್ಲಿ ಅವರಿಗೆ ಶುಭ ಹಾರೈಸಿ, ಕೇಕ್ ತಿನ್ನಿಸಿ ಶುಭ ಹಾರೈಸಿದರು.
ಇದಲ್ಲದೆ ಸ್ಥಳೀಯ ಮುಖಂಡರುಗಳಾದಂತಹ ಯಳಂದೂರು ಭಾಗದ ಮುಖಂಡರುಗಳು ಮತ್ತು ಅನೇಕ ಕೊಳ್ಳೇಗಾಲ ಕ್ಷೇತ್ರದ ವಿವಿಧ ಮುಖಂಡರುಗಳು ಹಾಜರಿದ್ದರು. ಚಾಮರಾಜು, ಮಂಜು, ವಿರೂಪಾಕ್ಷ, ಶಿವಮೂರ್ತಿ, ಅಂಬರೀಷ್ ಸೇರಿದಂತೆ ಅನೇಕ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದವರಿಗೆ ಶುಭ ಹಾರೈಸಿದರು. ಮತ್ತೊಂದು ಸುದ್ದಿಯೊಂದಿಗೆ ನಿಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀನಿ. ಅಲ್ಲಿವರೆಗೂ ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಮಸ್ಕಾರ, ಒಳ್ಳೆಯದಾಗಲಿ.